ಮಾನ್ಯ ಸಚಿವರು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ದೀಪವನ್ನ ಹಚ್ಚುವುದರ ಮೂಲಕ ಉದ್ಘಾಟನೆಯನ್ನ ಮಾಡಬೇಕಾಗಿ ವಿನಂತಿ. ದೀಪವನ್ನ ಹಚ್ಚುವ ಮೂಲಕ ಈ ಒಂದು ಸಾಲಿನ ಕುಸ್ತಿ ಪಂದ್ಯಾವಳಿಗಳ ಉದ್ಘಾಟನಾ ಕಾರ್ಯಕ್ರಮ.
ಹಾಗೆ ಬನ್ನೂರಿನ ರಮೇಶ್ ಅಣ್ಣವರು ತೀರ್ಪುಗಾರರಾಗಿ ಸಹಕರಿಸಬೇಕು. ಬನ್ನೂರಿನ ಪೈಲ್ವಾನ್ ರಮೇಶ್ ಅಣ್ಣವರು.
ಪಾಪ ರಮೇಶ್ ಯಶಸ್ವಿನಿ. ಮುಖ್ಯ ತೀರ್ಪುಗಾರರಾಗಿ ರಮೇಶ. ರಮಣೀಯ ಪೈಲ್ವಾನ್ ನಾಗಾರವರ ಮಗಳು ಯಶಸ್ವಿನಿ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದಂತಹ ಪೈಲ್ವಾನ್, ಮಹಿಳಾ ಕುಸ್ತಿಪಟು. ಅವರ ಪ್ರತಿಸ್ಪರ್ಧಿ ಸುಹನಾ ಬಾನು ಮಂಡ್ಯ. ಮುಖ್ಯ ತೀರ್ಪುಗಾರರಾಗಿ ರಮೇಶ ಬನ್ನೂರ್ ಮತ್ತೆ ರಾಣಿ ವೆಂಕಟೇಶ ಇನ್ಕಲ್.
ಗಾಣಿಗನಕೊಪ್ಪಲು ನಂದಿನಿ, ಮಳವಳ್ಳಿ ಮೋನಿಕಾ ತಾವು ಸಹ ಸಿದ್ಧರಾಗಿರ್ಬೇಕು. ನಂದಿನಿ. ಅಶೋಕಪುರಂ ಚಿಕ್ಕಹಳ್ಳಿ ವಿಶಾಲ್, ಆರೋಳಿ ಪೈಲ್ವಾನ್ ಶಿವು, ಗಂಜಾಮಿನ ಪೈಲ್ವಾನ್ ಕುಮಾರಸ್ವಾಮಿ.
ಮಹಿಳಾ ಕುಸ್ತಿಪಟುಗಳಿಗೆ ಚಾಲನೆ. ಪ್ರೇಕ್ಷಕರು ಒಂದು ಬಾರಿ ಚಪ್ಪಾಳೆಯ ಮೂಲಕ ಪ್ರೇಕ್ಷಕರೇ. Very good.
Ashokapuram Chikkahalli ಪೈಲ್ವಾನ್ ವಿಶಾಲ್, ಆರೋಳಿ ಪೈಲ್ವಾನ್ ಶಿವು, ಗಂಜಾಮಿನ ಪೈಲ್ವಾನ್ ಕುಮಾರಸ್ವಾಮಿ, ಟಿ ನರಸೀಪುರ ಪೈಲ್ವಾನ್ ಕುಮಾರ್ ಚಂದ್ರ, ಟಿ ನರಸೀಪುರದ ಪೈಲ್ವಾನ್ ರಾಜೇಶ್, Mysore ಇನ ಪೈಲ್ವಾನ್ ದರ್ಶನ್, ಬೆಲವತ್ತ ಪೈಲ್ವಾನ್ ಗಣೇಶ್, ಬೆಳಗೊಳ ಪೈಲ್ವಾನ್ ಸೂರಜ್, ಪಾಂಡವಪುರದ ಪೈಲ್ವಾನ್ ರಕ್ಷಿತ್, ಕನಕಪುರದ ಪೈಲ್ವಾನ್ ರಾಕೇಶ್ ನಾಯ್ಕ, Mysore ಇನ ಪೈಲ್ವಾನ್ ಮೊಹಮ್ಮದ್ ಸಾಕಿಬ್ ಬೇಗ್, ನಾಗನಹಳ್ಳಿಯ ಪೈಲ್ವಾನ್ ಯುವರಾಜ್. ಇವರೆಲ್ಲ ಸಿದ್ಧರಾಗಿ ಅಖಾಡದೊಳಗೆ ಬರಬೇಕು ನೋಡಿ ಈಗ.
ಪಾತ್ರದವರು ಸ್ವಲ್ಪ ಹಿಂದೆ ಬನ್ನಿಯಪ್ಪ. ಈ ಕುಸ್ತಿ ಉದ್ಘಾಟನೆಗೆ ನಮ್ಮ Karnataka ರಾಜ್ಯ ಕುಸ್ತಿ ಸಂಘದ ಅಧ್ಯಕ್ಷರು
ಕುಸ್ತಿಪಟುಗಳಾದ ಬೆಳಗಾಂ ಪೈಲ್ವಾನ್ ಪ್ರಕಾಶ್ ಪಾಟೀಲ ಇಂಗಳಗಿ ಹಾಗೂ
ಸರ್
ದಾವಣಗೆರೆ ಕ್ರೀಡಾ ನಿಲಯದ ಡಾಕ್ಟರ್ ವಿನೋದ್ ಕುಮಾರ್ ರವರ ಶಿಷ್ಯ ಪೈಲ್ವಾನ್ ಬಸವರಾಜ್ ಪಾಟೀಲ್.
ಸರ್ ಸರ್ ಉತ್ತಮವಾದ ಒಂದು ಡಾವ್ ಚೆಂಡಿಗೆ ರಮಣೀಯ ಯಶಸ್ವಿನಿಯರವರು ಜಯಶೀಲರಾಗಿದ್ದಾರೆ.
ಎಲ್ಲ ಸದಸ್ಯರಿಂದ ಉದ್ದಿಷ್ಟ ಚಾಲನೆ.
ಹಾಗೆ ಬನ್ನೂರಿನ ರಮೇಶ್ ಅಣ್ಣವರು ತೀರ್ಪುಗಾರರಾಗಿ ಸಹಕರಿಸಬೇಕು. ಬನ್ನೂರಿನ ಪೈಲ್ವಾನ್ ರಮೇಶ್ ಅಣ್ಣವರು.
ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ.